Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಶೇಂಗಾ ಬೇಳೆ ಮಸಾಲೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸಂಜೆ ಟೀ ಜೊತೆಗೆ ಸೂಪರಾಗಿರುತ್ತೆ, ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ತುಂಬ ಅಂದರೆ ತುಂಬ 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 ಇಷ್ಟ ಆಗುತ್ತೆ. ಮೊದಲಿಗೆ 250 ಗ್ರಾಮ್ ಆಗುವಷ್ಟು ಶೇಂಗಾನ ತಗೊಂಡಿದ್ದೀನಿ. ಈಗಂತೂ ಚೆನ್ನಾಗಿ ಬಿಸಿಲಿರುತ್ತೆ, 1-2 ಗಂಟೆ ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸಿ ತಗೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಅದರಲ್ಲಿ ಹುಳುಕಿರೋಂಥದ್ದು, ಹಾಳಾಗಿರೋಂಥ ಶೇಂಗಾ ಇದ್ದರೆ ಅದನ್ನು ಕೂಡ ಆರಿಸಿ ಕ್ಲೀನ್ ಮಾಡ್ಕೊಂಡು ತಗೊಳ್ಳಿ. ಈಗ ಈ ಶೇಂಗಾನ ಒಂದು ಪ್ಯಾನ್ಗೆ ಸೇರಿಸಿ ಕಡಿಮೆ ಉರಿನಲ್ಲಿ ಸ್ವಲ್ಪನೂ ಕೈ ಬಿಡ್ದಂಗೆ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳಿ. ಹೈ ಫ್ಲೇಮಲ್ಲಿ ಹುರಿಯೋದ್ರಿಂದ ಮೇಲ್ಗಡೆ ಸಿಪ್ಪೆ ಬೇಗ ಕಪ್ಪಾಗಿಬಿಡುತ್ತೆ, ಒಳಗಡೆ ಮಾತ್ರ ಹಸಿಯಾಗಿ ಹಾಗೇ ಇರುತ್ತೆ. ತಿನ್ನೋವಾಗ ಸಾಫ್ಟ್ ಅಂತಾನೆ ಅನಿಸುತ್ತೆ. ಶೇಂಗಾದಲ್ಲಿ ಹೆಚ್ಚಿನ ಪ್ರೋಟೀನ್ ಇರುತ್ತೆ ಮತ್ತು ಬೇರೆ ಪದಾರ್ಥಗಳಿಗೆ ಹೋಲಿಸಿದ್ರೆ ಕಡಿಮೆ ರೇಟು ಅಂತಲೇ ಹೇಳ್ಬೋದು. ನಟ್ಸು, ಡ್ರೈ ಫ್ರೂಟ್ಸ್ಗೆಲ್ಲ ಹೋಲಿಸಿದ್ರೆ ಇದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಶೇಂಗಾನ ಚೆನ್ನಾಗಿ ಹುರಿದಿದ್ದಾಯಿತು. ಗ್ಯಾಸ್ನ ಆಫ್ ಮಾಡಿದ ಮೇಲೂ ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಅದೇ ಪಾತ್ರೆಯಲ್ಲಿ ಶೇಂಗಾ ತಣ್ಣಗಾಗೋದಕ್ಕೆ ಬಿಡಬೇಕು. ಬೇರೆ ಪಾತ್ರೆಗೆ ತೆಗಿಬೇಡಿ, ಇದರಲ್ಲೇ ಬಿಟ್ಟರೆ ತುಂಬ ಕ್ರಿಸ್ಪಿಯಾಗಿರುತ್ತೆ ಶೇಂಗಾ. ಅದು ತಣ್ಣಗಾಗೋಷ್ಟರಲ್ಲಿ ಒಂದೊಳ್ಳೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಅರ್ಧ ಚಮಚ ಆಗುವಷ್ಟು ಬ್ಯಾಡ್ಗೆ ಮೆಣಸಿನ್ಕಾಯಿ ಪೌಡರ್ನ ಸೇರಿಸ್ತಾ ಇದ್ದೀನಿ. 1 ಚಮಚ ಬ್ಯಾಡ್ಗೆ ಗುಂಟೂರು ಮಿಕ್ಸ್ ಇರೋಂಥ ಮೆಣಸಿನ್ಕಾಯಿ ಪೌಡರ್ನ ತಗೊಂಡಿದ್ದೀನಿ. 1/4 ಚಮಚ ಅರ್ಶಿನದ ಪುಡಿ, ಅರ್ಧ ಚಮಚ ಕಾಳು ಮೆಣಸಿನ ಪುಡಿನ ತಗೊಂಡಿದ್ದೀನಿ. 1/4 ಚಮಚ ಆಗುವಷ್ಟು ಜೀರಿಗೆ ಪೌಡರ್ ಬೇಕಾಗತ್ತೆ. 3/4 ಚಮಚ ಡ್ರೈ ಮ್ಯಾಂಗೋ ಪೌಡರ್ನ ತಗೊಂಡಿದ್ದೀನಿ. ಇದ್ರ ಬದಲಾಗಿ ಚಾಟ್ ಮಸಾಲ ಬೇಕಾದರೂ ಉಪಯೋಗಿಸ್ಕೊಳ್ಳಿ. ಎರಡರಲ್ಲಿ ಒಂದು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಸ್ಕಿಪ್ ಮಾಡಬೇಡಿ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. 1 ಪಿಂಚ್ ಆಗುವಷ್ಟು ಹಿಂಗನ್ನು ಕೂಡ ತಗೊಂಡಿದ್ದೀನಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಹಾಗೇ ಡೈರೆಕ್ಟಾಗಿ ಪ್ಯಾನ್ಗೆ ಸೇರಿಸಿದ್ರೆ ಆಗಲ್ವಾ ಅಂತ ಕೇಳ್ಬೋದು. ಆ ಥರ ಸೇರಿಸಿದ್ರೆ ಬೇಗ ಮಸಾಲೆ ಎಲ್ಲ ಕಪ್ಪಾಗಿಬಿಡುತ್ತೆ. ಅರ್ಶಿನದ ಪುಡಿ ಹಾಕಿ ಖಾರದ ಪುಡಿ ಹಾಕೋಷ್ಟರಲ್ಲಿ ಅರ್ಶಿನದ ಪುಡಿ ಕಪ್ಪಾಗಿಬಿಡುತ್ತೆ, ಟೇಸ್ಟ್ ಕಂಪ್ಲೀಟಾಗಿ ಹಾಳಾಗತ್ತೆ. ಅದ್ರ ಬದಲಾಗಿ ಈ ಥರ ಎಲ್ಲ ಮಸಾಲ ಪುಡಿಗಳನ್ನು ಒಂದು ಬೌಲಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಮಾಡೋವಾಗ ಗಡಿಬಿಡಿ ಆಗೋದಿಲ್ಲ, ಗಡಿಬಿಡಿನಲ್ಲಿ ಯಾವುದೇ ಮಸಾಲೆನೂ ಮರ್ತೋಗೋದಿಲ್ಲ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇದಾದ ನಂತರ ಶೇಂಗಾನ ಅದೇ ಪ್ಯಾನಲ್ಲಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ನಲ್ಲ, ಶೇಂಗಾ ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಕೈಯಲ್ಲಿ ಈ ಥರ ಸಿಪ್ಪೆ ತೆಗಿಯೋಕ್ಕೋದ್ರೆ ತುಂಬ ಲೇಟಾಗುತ್ತೆ. ಹಾಗಾಗಿ ಒಂದು ಕಾಟನ್ ಟವಲ್ನ ತಗೊಂಡಿದ್ದೀನಿ. ಈ ಟವಲ್ ಮೇಲೆ ಹುರಿದಿಟ್ಕೊಂಡಿರೋಂತಹ ಶೇಂಗಾನ ಹಾಕಿ ಟವಲ್ನ ಸುತ್ತೂ ಕಡೆಯಿಂದ ಒಟ್ಟುಗೂಡಿಸಿ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು 4ರಿಂದ 5-6 ಸಲ ಚೆನ್ನಾಗಿ ನೆಲದ ಮೇಲೆ ಹೊಡೆದ್ರೆ ಶೇಂಗಾ ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡತ್ತೆ.
ಇವಾಗ ನೋಡ್ತಾ ಇದ್ದೀರಲ್ವ, ನೀಟಾಗಿ ಎಲ್ಲ ಸಿಪ್ಪೆನೂ ಸಪ್ರೇಟ್ ಆಗಿದೆ. ಇದನ್ನು ಒಂದು ಮರಕ್ಕೆ ಸೇರಿಸಿ ಕ್ಲೀನ್ ಮಾಡ್ಕೊಂಡು ತಗೊಂಡಿದ್ದೀನಿ. ಒಂದೊಂದು ಸಿಪ್ಪೆ ಇದ್ದರೂ ಕೂಡ ತೊಂದರೆ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಪ್ಯಾನ್ಗೆ ಎರಡೇ ಎರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ. ಇದಾದ ನಂತರ 5-6 ಎಸಳು ಬೆಳ್ಳುಳ್ಳಿನ ಜಜ್ಜಿ ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ತುಂಬ ಕಲರ್ ಚೇಂಜ್ ಆಗೋದೇನು ಬೇಡ. ಬೆಳ್ಳುಳ್ಳಿ ಫ್ಲೇವರು ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ, ಇದನ್ನು ಕೂಡ ಮಿಸ್ ಮಾಡದೆ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಇದಾದ ನಂತರ ರೆಡಿ ಮಾಡಿಟ್ಕೊಂಡಿರೋ ಮಸಾಲ ಪೌಡರು 2 ಕಡ್ಡಿ ಆಗೋಷ್ಟು ಕರಿಬೇವನ್ನು ಸೇರಿಸಿ ಇಮಿಡಿಯೇಟಾಗಿ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕು. ಉರಿನ ಸ್ವಲ್ಪನೂ ಜಾಸ್ತಿ ಮಾಡಬಾರ್ದು. ಜಾಸ್ತಿ ಮಾಡಿದ್ರೆ ಈ ಮಸಾಲೆ ಎಲ್ಲ ಕಪ್ಪಾಗಿಬಿಡುತ್ತೆ, ಟೇಸ್ಟ್ ಹಾಳಾಗತ್ತೆ. ಇದಾದ ನಂತರ ಶೇಂಗಾ ಬೇಳೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು 30ರಿಂದ 40 ಸೆಕೆಂಡ್ ಮಿಕ್ಸ್ ಮಾಡಿಕೊಂಡ್ರು ಸಾಕಾಗತ್ತೆ. ಪಾತ್ರೆ ತುಂಬ ಕಾದ್ಬಿಟ್ಟಿದೆ ಅನ್ನೋದಾದರೆ ಗ್ಯಾಸ್ನ ಆಫ್ ಮಾಡಿಕೊಂಡು ಆ ಬಿಸಿನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ನೀಟಾಗಿ ಮಿಕ್ಸ್ ಆದ ನಂತರ ಕೊನೆಯಲ್ಲಿ ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಪುಡಿನೂ ಅಷ್ಟೇ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಬೇಡ ಅಂದರೆ ಸ್ಕಿಪ್ ಮಾಡಿ. ಬಿಸಿ ಇರುವಾಗಲೇ ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ದರೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಸೂಪರ್ ಟೇಸ್ಟಿಯಾಗಿರೋ ಶೇಂಗಾ ಬೇಳೆ ಮಸಾಲೆ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಟೀ ಜೊತೆಗೆ ಒಂದು ಸ್ವಲ್ಪ ತಿಂದರೆ ಒಂಥರ ಮಜವಾಗಿರುತ್ತೆ, ತಿಂತಾನೇ ಇರಬೇಕು ಅನಿಸೋಷ್ಟು ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ದೊಡ್ಡೋರ್ಗೂ ಇಷ್ಟ ಆಗುತ್ತೆ. ಈ ಥರ ರೆಡಿ ಮಾಡಿಟ್ಕೊಂಡು ಒಂದು ಗ್ಲಾಸ್ ಅಥವಾ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಒಂದು ತಿಂಗಳಾದರೂ ಕೂಡ ಹಾಳಾಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you so much.